ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ 1 ಪುಸ್ತಕ ಇದು. Okay right. ಈ ಒಂದು ಭಾಗ 1 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡಿದರೆ ಇಲ್ಲಿ ಪರಿವಿಡಿಯಲ್ಲಿ ನೋಡಿ ಮಕ್ಕಳ, ಇಲ್ಲಿ ಗದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಒಂದು 4 ಅಧ್ಯಯನದ ಅಭ್ಯಾಸ ವಿಡಿಯೋ ಆಲ್ರೆಡಿ ತೆಗೆದಿದ್ದೇನೆ. ಅದೇ ರೀತಿ ಕೆಳಗೆ ನೋಡಿದ್ರೆ ಪಠ್ಯಪೂರಕ ಅಧ್ಯಯನ ಇದೆ, ಇದ್ರ ಬಗ್ಗೆ ಆಲ್ರೆಡಿ ಅಧ್ಯಯನದ ಅಭ್ಯಾಸ ನಾನು ಎಲ್ಲ ತೆಗೆದೇನೆ. ಆದರೆ ಪದ್ಯ ಭಾಗದಲ್ಲಿ ಈ 3 ಅಧ್ಯಯನದ ನಾನು ಪದ್ಯ ಭಾಗ ತೆಗೆದೇನೆ ಅಭ್ಯಾಸ ಇದು. ಇಲ್ಲಿ 4ನೇ ಒಂದು ಪದ್ಯ ಆಗಿರ್ತಕ್ಕಂತಹ chalamane merevem ಅಂತಕ್ಕಂಥ ಪದ್ಯದ ಅಭ್ಯಾಸ ನೋಡ್ತಾ ಇದೀವಿ. ಈ ಒಂದು ಪದ್ಯ ಭಾಗವನ್ನು ಯಾರು ಬರೆದಿದ್ದಾರೆ ಅಂತ ನೋಡಿದರೆ ರನ್ನ ಕವಿ, ಇಲ್ಲಿ ಕಾಣ್ತಾ ಇದಾರ ಅವರೇನೆ, ರೈಟ್. ಹಾಗಾದ್ರೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಕೃತಿಕಾರರ ಪರಿಚಯ ಹಾಗೇನೆ ಅಭ್ಯಾಸದ ಬಗ್ಗೆ ಎಲ್ಲಾನು ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ ಆ ಒಂದು ಅಧ್ಯಯನದ ಅಭ್ಯಾಸದ ವಿಡಿಯೋ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ನಾವು ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದೆ. ಇವು ನೋಡ್ತಾ ಪದ್ಯ 4 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ.
ಇಲ್ಲಿ ನೋಡಿ ಮಕ್ಕಳೇ,
chalamane merevem ಅಂತಕ್ಕಂಥ ಶೀರ್ಷಿಕೆ, ಪದ್ಯದ ಶೀರ್ಷಿಕೆಯಲ್ಲಿ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತಾ ಇರ್ತೀರಾ ಆ ಡೇಟ್ ಅಲ್ಲಿ ಬರಿತಾ ಹೋಗಿ. ಅದಾದ ನಂತರ ಅಭ್ಯಾಸ ನೇರವಾಗಿ ಪ್ರಶ್ನೋತ್ತರ ಬರಿಬಾರ್ದು, ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂತಕ್ಕಂಥದ್ದು ನೀವು ಬರಿತಾ ಹೋಗ್ಬೇಕಾಗುತ್ತೆ. Okay right. ಇಲ್ಲಿ ನೋಡಿ ಮಕ್ಕಳೇ, ಕೃತಿಕಾರರ ಪರಿಚಯ ಅಂತಕ್ಕಂಥ ಬರಿತಾ ಹೋಗಿ. ನಾನು ಶಾರ್ಟ್ ಆಗಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಕವಿ ಯಾರು ಅಂದ್ರೆ ರನ್ನ, ಇಲ್ಲಿ ಕಾಣ್ತಾ ಇದಾರ ಅವರೇನೆ. ಕಾಲ ಸಾಮಾನ್ಯ ಶಕ 949 ಅಂತ ನೋಡ್ಬೋದು. ಇವರ ಒಂದು ಜನ್ಮಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುಒಳಲು ಅಂತಕ್ಕಂಥದ್ದು, ಮುದುಒಳಲು ಅಂತಕ್ಕಂಥದ್ದು. ಈಗ ನಾವು ಮುಧೋಳ ಅಂತ ನಾವು ಕರಿತೇವೆ, ಓಕೆನಾ. ತಂದೆ ಯಾರಂದ್ರಿಗಿನ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ ಅಂತಕ್ಕಂಥವ್ರು ತಾಯಿ. ಇವರು ಯಾವ ಆಸ್ಥಾನದಾಗಿದ್ರು ಅಂದ್ರಿಗಿನ ಚಾಲುಕ್ಯ ದೊರೆ ತೈಲಪನ ಆಸ್ಥಾನದಲ್ಲಿದ್ರು ಅಂತ ನೋಡ್ಬೋದು. ಇವರ ಕಾವ್ಯಗಳು ಒಂದೊಂದಾಗಿ ನೋಡಿದರೆ ಸಾಹಸ ಭೀಮ ವಿಜಯಂ ಅಂತಕ್ಕಂಥದ್ದು, ಇದನ್ನ ಗದಾ ಯುದ್ಧ ಅಂತಾನೂ ಕರಿತೇವೆ. ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅಂತಕ್ಕಂಥದ್ದು, ಪರಶುರಾಮ ಚರಿತಂ ಅಂತಕ್ಕಂಥದ್ದು, ಚಕ್ರೇಶ್ವರ ಚರಿತಂ ಅಂತಕ್ಕಂಥದ್ದು ನೋಡ್ಬೋದು. ನಿಘಂಟು ಬರೆದ್ರು ರನ್ನ ಕಂದ ಅಂತಕ್ಕಂಥದ್ದು. ಬಿರುದು ಇವರಿಗೆ ಕವಿ ಚಕ್ರವರ್ತಿ ತೈಲಪ ನೀಡಿರ್ತಕ್ಕಂಥದ್ದು, ಕವಿ ಚಕ್ರವರ್ತಿ ಅಂತಕ್ಕಂಥದ್ದು. ಕನ್ನಡದ ರತ್ನತ್ರಯರಲ್ಲಿ ಒಬ್ರು ಇವರಾಗಿದ್ರು ಅಂತ ನೋಡ್ಬೋದು. ಮೂರರಲ್ಲಿ ಇವರು ಒಬ್ರು. ಮೊದಲು ಯಾರಂದ್ರಿಗಿನ ಇಲ್ಲಿ ಪಂಪ, ಪೊನ್ನ, ಇವರು ರನ್ನ, ಇವರು ರತ್ನತ್ರಯರು ಅಂತ ನಾವು ಕರಿತೇವೆ, ಕನ್ನಡದ ರತ್ನತ್ರಯರು. ಓಕೆ, ಅದಾದ ನಂತರ ನಾವು ಅಭ್ಯಾಸ ನೋಡ್ತಾ ಹೋಗೋಣ, ರೈಟ್. ಅಭ್ಯಾಸದಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಅಭ್ಯಾಸ ಅಂತಕ್ಕಂಥ ಬರ್ರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರ್ರಿ. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳಿದನು ಅಂತಂದ್ರೆ ಉತ್ತರ. ಇದ್ರ ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರೀತಾ ಹೋಗಿ ಮಕ್ಕಳೇ. ಉತ್ತರ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಭೀಷ್ಮಾಚಾರ್ಯರಿಗೆ, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ರಿ, ಭೀಷ್ಮಾಚಾರ್ಯರಿಗೆ ಹೇಳುವನು ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ದಿನಪಸುತ ಎಂದರೆ ಯಾರು ಅಂತ ಕೇಳಿದ್ರೆ ಉತ್ತರ, ದಿನಪಸುತ ಎಂದರೆ ಕರ್ಣ. ಯಾರು? ಕರ್ಣ ಅಂತ. ಆ ನಂತರ ಮೂರನೇ ಪ್ರಶ್ನೆ ನೋಡಿ, ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ ಅಂದ್ರೆ ಉತ್ತರ, ಅರ್ಜುನ ಮತ್ತು ಭೀಮ. ಇವರಿಬ್ರು ಚೆನ್ನಾಗಿ ನೆನ್ಪಿಟ್ಟಿವ್ರಿ. ಯಾರ್ಯಾರನ್ನಂದ್ರೆ ಅರ್ಜುನ ಮತ್ತು ಭೀಮ ಇಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ ಅಂತ ನೋಡ್ಬೋದು. ಓಕೆ, ನಾಲ್ಕನೇ ನೋಡಿ ಮಕ್ಕಳೇ, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ಯಾರು ನಿರ್ಧರಿಸಿದನ? ಉತ್ತರ, ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರಿತಾ ಹೋಗಿ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಇದೊಂದು ಚೆನ್ನಾಗಿ ನೆನ್ಪಿಟ್ಟಿವ್ರಿ, ದುರ್ಯೋಧನ. ಓಕೆ, ಐದನೇದು, ಅಂತಕಾತ್ಮಜ ಎಂದರೆ ಯಾರು ಅಂತ ಕೇಳಿದ್ರೆ ಉತ್ತರ, ಅಂತಕಾತ್ಮಜ ಎಂದರೆ ಧರ್ಮರಾಯ. ಧರ್ಮರಾಯ ಅಂತ ನೆನ್ಪಿಟ್ಟಿವ್ರಿ, ಧರ್ಮರಾಯ. ಅಂತಕಾತ್ಮಜ ಅಂದ್ರಿನ ಯಮನ ಮಗ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥ ನೋಡಿದ್ವಿ. ಈಗ ಆ ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇವು ಮೂರು ಪ್ರಶ್ನೋತ್ತರಗಳ ನೋಟ್ಸ್ ನೋಡ್ತೋಣ. ಆ ಅಂತಕ್ಕಂಥದ್ದು ಬರೆದು ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಬರೀರಿ. ಓಕೆ, ಅದಾದ ನಂತರ ಏನ್ ಮಾಡ್ತೀರಾ? ಮೊದಲನೇ ಪ್ರಶ್ನೆ ನೋಡಿ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸ್ತಾನೆ? ಹೇಗೆ ವಿವರಿಸಿದ ಅಂದ್ರೆ ಉತ್ತರ, ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ನಾನು ಭೂಮಿಗಾಗಿ ಹೋರಾಡುತ್ತಿಲ್ಲ, ಆದರೆ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ಪಾಳು ಭೂಮಿ ಸಮ, ಈ ಭೂಮಿ ಪಾಳು ಭೂಮಿಗೆ ಸಮ. ನನ್ನ ಒಡ ಹುಟ್ಟಿದವರು ಮತ್ತು ಸ್ನೇಹಿತ ಕರ್ಣನನ್ನು ಕೊಲ್ಲಿಸಿದ ಈ ನೆಲ ನನಗೆ ಬೇಡ ಎಂದು ವಿವರಿಸುತ್ತಾನೆ ಅಂತಕ್ಕಂಥದ್ದು. ಓಕೆ, ಅದಾದ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ ಇಲ್ಲಿ, ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುವುದೇಕೆ? ಹೇಗೆ ಹೇಳಿದ್ನ ಈ ದುರ್ಯೋಧನ? ಯಾಕೆ ಹೇಳಿದ್ನ ಅಂತಂದ್ರೆ ಉತ್ತರ, ಭೀಷ್ಮಾಚಾರ್ಯರು ಪಾಂಡವರೊಡನೆ ಸಂಧಿ ಮಾಡಿಕೋ ಎಂದು ಸಲಹೆ ಮಾಡಿದಾಗ ದುರ್ಯೋಧನನು ಅದಕ್ಕೆ ಒಪ್ಪುವುದಿಲ್ಲ. ಅವನು, ನಾನು ಭೂಮಿಗಾಗಿ ಹೋರಾಡುತ್ತಿಲ್ಲ, ಛಲಕ್ಕಾಗಿ ಪಾಂಡವರನ್ನೇ ಹೋರಾಡುವೆನು. ಈ ಭೂಮಿ ನನಗೆ ಪಾಳು ಭೂಮಿಗೆ ಸಮ. ಪ್ರಿಯ ಗೆಳೆಯನಾದ ಕರ್ಣನನ್ನು ಕೊಲ್ಲಿಸಿದ ಈ ಭೂಮಿಯೊಡನೆ ನಾನು ಮತ್ತೆ ಸಹಬಾಳ್ವೆ ಮಾಡುವುದಿಲ್ಲ ಎನ್ನುತ್ತಾನೆ. ಓಕೆನಾ? ರೈಟ್. ಅದಾದ ನಂತರ ಮೂರನೇ ಒಂದು ಪ್ರಶ್ನೆ ನೋಡಿ ಮಕ್ಕಳೇ, ಮೂರನೇ ಪ್ರಶ್ನೆ ಉತ್ತರ ನೋಡ್ತೋಣ.
ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಏನು ಅಭಿಪ್ರಾಯ ಅಂತ ನೋಡಿದ್ರೆ ಉತ್ತರ, ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು ಹಾಗೂ ನನ್ನ ಪ್ರಿಯ ತಮ್ಮ ದುಶ್ಯಾಸನನ್ನು ಕೊಂದ ಅರ್ಜುನ ಮತ್ತು ಭೀಮ ಬದುಕಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೆ ನಾನು ಸಂಧಿ ಮಾಡಿಕೊಳ್ಳಲು ಒಪ್ಪುವುದಿಲ್ಲ. ಮೊದಲು ಆ ಇಬ್ಬರನ್ನು ಕೊಲ್ಲುವೆ. ಅವರನ್ನು ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಪಾರ್ಥ ಭೀಮರ ಕುರಿತು ದುರ್ಯೋಧನ ಅಭಿಪ್ರಾಯವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ಈಗ ಆ ಅಂತಕ್ಕಂಥದ್ದಾಯ್ತು. ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಎರಡು ಪ್ರಶ್ನೆಗೆ ಪ್ರಶ್ನೆ ಮತ್ತು ಉತ್ತರ ನೋಡ್ತೋಣ. ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ. ಅದಾದ ನಂತರ ಇಲ್ಲಿ ಇದರಲ್ಲಿ ಮೊದಲನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ. ಭೀಷ್ಮ ಮತ್ತು ದುರ್ಯೋಧನ ನಡುವೆ ಏನೆಲ್ಲ ಸಂಭಾಷಣೆ ನಡೀತು, ಒಬ್ರಿಬ್ರು ಏನ್ ಮಾತನಾಡಿದ್ರು ಅಂತಕ್ಕಂಥ ಸ್ವಾರಸ್ಯವಾಗಿ ಬರೀತಾ ಹೋಗ್ಬೇಕಾಗತ್ತೆ. ಅರ್ಥ ಮಾಡ್ಕೊಂಡು ಬರ್ರಿ ಮಕ್ಕಳ, ಕಂಠಸ್ಥ ಹಾಕ್ಲಿಕ್ಕೆ ಹೋಗಬೇಡಿ. ಓಕೆನಾ? ರೈಟ್. ದೊಡ್ಡ ಪ್ರಶ್ನೆ ಯಾವಾಗಲೂ ಅರ್ಥ ಮಾಡ್ಕೊಂಡು ಬರ್ಬೇಕಾಗ್ತದೆ. ಉತ್ತರ ನೋಡಿ ಮಕ್ಕಳೇ, ದುರ್ಯೋಧನನು ಭೀಷ್ಮರ ಸಲಹೆ ಪಡೆಯಲು ರಣರಂಗಕ್ಕೆ ಬರುತ್ತಾನೆ. ಭೀಷ್ಮರು ಪಾಂಡವರನ್ನು ಒಪ್ಪಿಸುತ್ತೇನೆ, ಸಂಧಿ ಮಾಡಿಕೋ ಎಂದು ಹೇಳುತ್ತಾರೆ. ಆಗ ದುರ್ಯೋಧನನು, ಅಜ್ಜ ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದೇನೇ ಹೊರತು ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸುವುದಕ್ಕೆಂದು ಬಂದಿಲ್ಲ. ಮುಂದೆ ನಡೆಯುವ ಯುದ್ಧದಲ್ಲಿ ನಾನೇನು ಮಾಡಬೇಕೆಂಬುದನ್ನು ಹೇಳಿರಿ. ಈ ಭೂಮಿಗಾಗಿ ಯುದ್ಧ ಮಾಡುವುದಿಲ್ಲ, ಛಲ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಪಾಳು ಬಿದ್ದ ಭೂಮಿ, ಅಥವಾ ಈ ಭೂಮಿ ನನಗೆ ಪಾಳು ಬಿದ್ದ ನೆಲ. ಕರ್ಣನನ್ನು ಕೊಲ್ಲಿಸಿದ ನೆಲದೊಡನೆ ಮತ್ತೆ ಬಾಳುವುದುಂಟೆ? ಗೆಳೆಯ ಕರ್ಣ ನನ್ನ ತಮ್ಮ ದುಶ್ಯಾಸನರನ್ನು ಕೊಂದ ಆ ಪಾರ್ಥ ಭೀಮರನ್ನು ಕೊಲ್ಲುವವರೆಗೆ ಸಂಧಿಗೆ ಒಪ್ಪುವುದಿಲ್ಲ. ನನ್ನ ಮಕ್ಕಳು ಒಡ ಹುಟ್ಟಿದ ಸಹೋದರರು ಹೋರಾಡಿ ಸತ್ತರು. ಹಾಗಾಗಿ ನನ್ನಲ್ಲಿ ಕೋಪ ಹುಟ್ಟಿರುವುದರಿಂದ ಪಾಂಡವರೊಡನೆ ಹೋರಾಡಿ ನನ್ನ ಛಲವನ್ನೇ ಮರೆಯುತ್ತೇನೆ. ನಾನು ಹೋರಾಡದೆ ಬಿಡುವುದಿಲ್ಲ. ಇಂದಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು ಎಂಬುದು ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯಾಗಿದೆ ಅಂತಕ್ಕಂಥದ್ದು ನೋಡ್ಬೋದು ಮಕ್ಕಳೇ. Okay, right. ಅದಾದ ನಂತರ ಇಲ್ಲಿ ಎರಡನೇ ಪ್ರಶ್ನೆ ನೋಡಿ.
ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ ಅಂತ ಕೇಳಿದರೆ. ಓಕೆ, ಅದ್ ನೋಡ್ತೋಣ. ಉತ್ತರ ನೋಡಿ ಮಕ್ಕಳೇ, ದುರ್ಯೋಧನನು ಭೀಷ್ಮರ ಸಲಹೆ ಪಡೆಯಲು ರಣರಂಗಕ್ಕೆ ಬರುತ್ತಾನೆ. ಭೀಷ್ಮರು ಪಾಂಡವರನ್ನು ಒಪ್ಪಿಸುತ್ತೇನೆ, ಸಂಧಿ ಮಾಡಿಕೋ ಎಂದು ಹೇಳುತ್ತಾರೆ. ಆಗ ದುರ್ಯೋಧನನು ಒಪ್ಪದೆ ಛಲದ ಮಾತುಗಳನ್ನು ಹೀಗೆ ಹೇಳುತ್ತಾನೆ. ಈ ಭೂಮಿಗಾಗಿ ಯುದ್ಧ ಮಾಡುವುದಿಲ್ಲ, ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಪಾಳು ಬಿದ್ದ ನೆಲ, ಕರ್ಣನನ್ನು ಕೊಲ್ಲಿಸಿದ ನೆಲದೊಡನೆ ಮತ್ತೆ ಬಾಳುವುದುಂಟೆ? ಗೆಳೆಯ ಕರ್ಣ ನನ್ನ ತಮ್ಮ ದುಶ್ಯಾಸನನ್ನು ಕೊಂದ ಪಾರ್ಥ ಭೀಮರನ್ನು ಕೊಲ್ಲುವವರೆಗೆ ಸಂಧಿಗೆ ಒಪ್ಪುವುದಿಲ್ಲ. ನನ್ನ ಮಕ್ಕಳು ಒಡ ಹುಟ್ಟಿದ ಸಹೋದರರು ಹೋರಾಡಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪವು ಅಧಿಕವಾಯಿತು. ಆದ್ದರಿಂದ ಪಾಂಡವರೊಡನೆ ಹೋರಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ. ನಾನು ಹೋರಾಡದೆ ಬಿಡುವುದಿಲ್ಲ. ಇಂದಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲದೆ ಅಥವಾ ಇಲ್ಲವೇ ಅಂತಕ್ಕಂಥ ಮಾಡಿಲ್ಲಿ. ನಾನು ಉಳಿಯಬೇಕು ಎಂದು ಹೇಳುವ ಅವರ ಮಾತುಗಳಲ್ಲಿ ಛಲದ ಗುಣ ವ್ಯಕ್ತವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಮುಂದೆ ನೋಡ್ತೋಣ. ಇಲ್ಲಿ ಈ ಅಂತಕ್ಕಂಥದ್ದಾಯ್ತು. ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಈ ನಾಲ್ಕು ಸಂದರ್ಭಗಳು ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಅಂತಕ್ಕಂಥ ಬರ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥ ಬರ್ರಿ. Okay right. ಇಲ್ಲಿ ಮೊದಲನೇ ಸಂದರ್ಭ ನೋಡಿ ಮಕ್ಕಳೇ, ನೆಲಕಿರಿವೆನೆಂದು ಬಗೆದರೆ ಛಲಕಿರಿವೆಂ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಉತ್ತರ ಮೊದಲು ಆಯ್ಕೆ ಅಂತಕ್ಕಂಥ ಬರೀಬೇಕಾಗುತ್ತೆ. ಈ ವಾಕ್ಯವನ್ನು ರನ್ನರು ಬರೆದಿರುವ ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆಯ್ದ chalamane merevem ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥ ಆಯ್ಕೆ ಬರ್ರಿ. ಆನಂತರ ಸಂದರ್ಭದಲ್ಲಿ ಏನ್ ಬರೀತಾ ಹೋಗ್ತೀರಾ ಇಲ್ಲಿ ನೋಡಿ, ಭೀಷ್ಮಾಚಾರ್ಯರು ದುರ್ಯೋಧನಿಗೆ ಪಾಂಡವರೊಂದಿಗೆ ಸಂಧಿಯನ್ನು ಮಾಡಿಕೊಳ್ಳಲು ತಿಳಿಸಿದಾಗ ದುರ್ಯೋಧನ, ಅಜ್ಜ, ನಾನು ಈ ಭೂಮಿಗಾಗಿ ಯುದ್ಧವನ್ನು ಮಾಡುತ್ತೇನೆ ಎಂದು ತಿಳಿದಿರುವಿರಾ? ಈ ನೆಲವು ನನಗೆ ಪಾಳು ನೆಲವಿದ್ದಂತೆ, ನಾನು ಛಲಕ್ಕಾಗಿ ಹೋರಾಡುವೆನೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಮೂಡಿ ಬಂದಿದೆ ಅಂತಕ್ಕಂಥ ನೋಡ್ಬೋದು. ಸ್ವಾರಸ್ಯ ಏನಿದೆ ಸ್ವಾರಸ್ಯ ಇದರಲ್ಲಿ ಅಂದ್ರೆ, ದುರ್ಯೋಧನನ ಈ ಮಾತಿನಲ್ಲಿ ಛಲದಿಂದ ಬಾಳುವುದೇ ನಿಜವಾದ ಕ್ಷತ್ರಿಯನ ಗುಣ ಎಂಬುದು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತಕ್ಕಂಥದ್ದು ನೋಡ್ಬೋದು. ಇದು ಈಗ ಎರಡನೇ ಸಂದರ್ಭ ನೋಡ್ತಾ ಹೋಗೋಣ. ಏನಿದೆ ಎರಡನೇ ಸಂದರ್ಭದಲ್ಲಿ ಅಂತ ನೋಡಿದಾರೆ ಇಲ್ಲಿ,
ಸಮರದೊಳೆಗನಜ್ಜ ಪೇರಿಮಾವುದು ಕಜ್ಜಂ.
ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ರನ್ನರು ಬರೆದಿರುವ ಸಾಹಸ ಭೀಮ ವಿಜಯ, ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆಯ್ದ chalamane merevem ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ನೋಡಿ ಮಕ್ಕಳೇ, ಭೀಷ್ಮಾಚಾರ್ಯರು ಪಾಂಡವರೊಡನೆ ಸಂಧಿ ಮಾಡಿಕೋ ಎಂದು ಹೇಳಿದಾಗ ದುರ್ಯೋಧನನು, ಅಜ್ಜ ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದೇನೇ ಹೊರತು ಶತ್ರುಗಳನ್ನೇ ಒಪ್ಪಂದವನ್ನು ಏರ್ಪಡಿಸುವುದಕ್ಕೆಂದು ಬಂದಿಲ್ಲ. ಮುಂದೆ ನಡೆಯುವ ಯುದ್ಧದಲ್ಲಿ ನಾನೇನು ಮಾಡಬಹುದೆಂಬುದನ್ನು ಹೇಳಿರಿ ಎನ್ನುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಸ್ವಾರಸ್ಯ ಏನಿದೆ ಅಂದ್ರೆಗಿನ ಈ ಮಾತಿನಲ್ಲಿ ಸಂಧಿ ಮಾಡಿಕೊಳ್ಳುವ ಮಾತೊಂದನ್ನು ಬಿಟ್ಟು ಯುದ್ಧದಲ್ಲಿ ನನ್ನ ಕೆಲಸ ಏನೆಂಬುದನ್ನು ಹೇಳಿ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಓಕೆ, ಮೂರನೇ ನೋಡಿ, ಪಾಂಡವರುಳಿರಿದು chalamane merevem ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಬರ್ರಿ. ಈ ವಾಕ್ಯವನ್ನು ಮಹಾಕವಿ ರನ್ನ ರಚಿಸಿರುವ ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆರಿಸಲಾಗಿರುವ chalamane merevem ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ. ಸಂದರ್ಭ ಏನಿದೆ ಅಂದ್ರೆ ಭೀಷ್ಮಾಚಾರ್ಯರು ಪಾಂಡವರೊಡನೆ ಸಂಧಿ ಮಾಡಿಕೋ ಎಂದು ಹೇಳಿದಾಗ ದುರ್ಯೋಧನನು ನನ್ನ ಮಕ್ಕಳು ಒಡ ಹುಟ್ಟಿದ ಸಹೋದರರು ಹೋರಾಡಿ ಸತ್ತರು, ಹಾಗಾಗಿ ನನ್ನಲ್ಲಿ ಕೋಪ ಹುಟ್ಟುವುದರಿಂದ ಪಾಂಡವರೊಡನೆ ಹೋರಾಡಿ ನನ್ನ ಛಲವನ್ನೇ ಮೆರೆಯುತ್ತೇನೆ, ನಾನು ಹೋರಾಡದೆ ಬಿಡುವುದಿಲ್ಲ ಎನ್ನುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಹೇಳುತ್ತಾನೆ ಅಂತಕ್ಕಂಥದ್ದು. ಓಕೆನಾ? ಸ್ವಾರಸ್ಯ, ಛಲಕ್ಕಾಗಿ ಹೋರಾಡುವ ದುರ್ಯೋಧನನ ಕ್ಷಾತ್ರ ಗುಣ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ರೈಟ್. ಅನಂತರ ನಾಲ್ಕನೇ ಸಂದರ್ಭ ಏನಿದೆ ನೋಡ್ತಾ ಹೋಗೋಣ. ಮೇಣಾಯ್ತು ಕೌರವಂಗವನಿತಳಂ. ಓಕೆ, ಹಾಗಾದ್ರೆ ಈ ಒಂದು ಉತ್ತರ ನೋಡಿದರೆ ಈ ಸಂದರ್ಭಕ್ಕೆ ಆಯ್ಕೆ. ಈ ವಾಕ್ಯವನ್ನು ರನ್ನರು ಬರೆದಿರುವ ಸಾಹಸ ಭೀಮ ವಿಜಯಂ ಎಂಬ ಕೃತಿಯಿಂದ ಆಯ್ದ chalamane merevem ಮೆರೆವೆಂ ಅಂತಕ್ಕಂಥದ್ದು, ಮೆರೆವೆಂ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಏನಿದೆ ಅಂದ್ರೆ ಭೀಷ್ಮಾಚಾರ್ಯರು ಪಾಂಡವರೊಡನೆ ಸಂಧಿ ಮಾಡಿಕೋ ಎಂದು ಹೇಳಿದಾಗ ದುರ್ಯೋಧನನು ಇಂದಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು ಎನ್ನುವ ಸಂದರ್ಭದಲ್ಲಿ ಈ ಮಾತು ಹೇಳುತ್ತಾನೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ ತನ್ನ ಕೊನೆಯುಸಿರು ಇರುವವರೆಗೂ ಹೋರಾಡುತ್ತೇನೆಂಬ ದುರ್ಯೋಧನನ ದಿಟ್ಟ ನಿರ್ಧಾರ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಈ ಒಂದು ಭಾಷೆಯ ಸೊಬಗು ಬಗ್ಗೆ, ಸೈದ್ಧಾಂತಿಕ ಭಾಷಾಭ್ಯಾಸದ ಬಗ್ಗೆ ನಿಮ್ಮ ತರಗತಿಯ ಶಿಕ್ಷಕರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಓಕೆ, ಅದ ನಂತರ ಇಲ್ಲಿ ಅಕ್ಷರಗಳ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ನಾವು ಇಲ್ಲಿ ಅಭ್ಯಾಸಗಳಂತಕ್ಕಂಥ ಮಾಡ್ತಾ ಹೋಗೋಣ. ಇವೆಲ್ಲ ಮಾಡ್ತಾ ಹೋದ್ರೆ ಏನಾಗುತ್ತಾ, ಸಮಯ ಅಂತಕ್ಕಂಥ ಹೆಚ್ಚಿಗೆ ಹೋಗ್ತಾ ಇರ್ತದೆ. ಆದ ಕಾರಣ ಇಲ್ಲಿ ಭಾಷಾ ಚಟುವಟಿಕೆ ಕಂಡು ಬರ್ತೇವಾ.
ಇಲ್ಲಿ ಭಾಷಾ ಚಟುವಟಿಕೆ ಅಂತಿದೆ. ಆ ಕೊಟ್ಟಿರುವ ಪದ್ಯದ ಸಾಲುಗಳಿಗೆ ಪ್ರಾಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತಿದೆ. ಇದು ನೋಡ್ತಾ ಹೋಗೋಣ ಇವೆರಡು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತ ಬರೀತಾ ಹೋಗಿ. ಆ ಕೊಟ್ಟಿರುವ ಪದ್ಯದ ಸಾಲುಗಳಿಗೆ ಪ್ರಾಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತಿದೆ. ಓಕೆ ಮಕ್ಕಳೇ, ಇಲ್ಲಿ ಪದ್ಯ ಕೊಟ್ಟಿದ್ದಾರೆ, ಇದಕ್ಕೆ ಲಘು ಗುರು ಹಾಕ್ತಾ ಹೋಗಿ ಈ ಒಂದು ಸಾಲನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗಿರುತ್ತೆ. ಇಲ್ಲಿ ಟಿ ಅಂತ ದೀರ್ಘ ಇಲ್ಲ, ಆದ ಕಾರಣ ಇದು ಏನಾಗುತ್ತೆ, ಲಘು ಆಗಿರುತ್ತೆ. ಇದು ಲಘುನೆ, ದಾ ಅಂತಿಲ್ಲ, ದ ಅಂತಿದೆ, ಲಘು ಆಗಿರುತ್ತೆ. ನೂ ಅಂತಿದೆ, ಆದ ಕಾರಣ ಇದು ಗುರು ಆಗಿರುತ್ತೆ. ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗಿರುತ್ತೆ, ಅದೊಂದು ಚೆನ್ನಾಗಿ ನೆನ್ಪಿಟ್ಕೋರಿ. ಆ ನಂತರ ಇಲ್ಲಿ ವಾ ಅಂತ ದೀರ್ಘ ಇಲ್ಲ, ಆದ ಕಾರಣ ಇದು ಏನಾಗಿರುತ್ತೆ, ಇಲ್ಲಿ ಒತ್ತಕ್ಷರ ಇದ್ರು ಕೂಡ ಅದು ಏನಾಗಿರುತ್ತೆ, ಲಘುನೇ ಆಗಿರುತ್ತೆ. ಇಲ್ಲಿ ರೂ ಅಂತಿಲ್ಲ, ರೂ ಅಂತಿದೆ ಅಷ್ಟೇ, ಇಲ್ಲಿ ಲಘು ಆಗಿರುತ್ತೆ. ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗಿರುತ್ತೆ. ಓಕೆನಾ? ಇಲ್ಲಿ ನೋ ಅಂತ ಇದ್ರೆ ಗುರು ಆಗ್ತಿತ್ತು, ಇದು ನೋ ಅಂತ ಪಕ್ಕ ಇಲ್ಲ, ಆದ ಕಾರಣ ಇದು ನೋ ಅಂತ ಐತೆ. ಇಲ್ಲಿ ಲಘು ಆಗಿರುತ್ತೆ, ಲಘು ಆಗಿರುತ್ತೆ. ಈ ರೀತಿಯಾಗಿ ನೀವೇನ್ ಮಾಡ್ತಾ ಹೋಗಿ ಲಘು ಗುರು ಆಗ್ತಾ ಹೋಗಿ ಪ್ರಾಸ್ತಾರ ಹಾಕಿ. ಅದನ್ನ ಗಣ ಇಲ್ಲಿ ಇಲ್ಲಿ ನೋಡ್ಬೇಕು, ಇಲ್ಲಿ ಇದು ನಾಲ್ಕು ನಾಲ್ಕು ಭಾಗ ಆಗ್ತಾ ಹೋಗುತ್ತೆ ಇದು. ಓಕೆನಾ? ಇಲ್ಲಿ ಏನಾಗುತ್ತೆ, ಇದನ್ನ ಯಾವ ಛಂದಸ್ಸಾಗುತ್ತೆ ಅಂದ್ರೆ ಏನ ಕಂದ ಪದ್ಯ ಅಂತಕ್ಕಂಥದ್ದಾಗಿರುತ್ತೆ ಇದು. ಓಕೆ, ಇನ್ನೊಂದು ಪದ್ಯ ನೋಡ್ತಾ ಹೋಗೋಣ. ಎರಡನೇ ನೋಡಿ, ಇಲ್ಲಿ ತಿಳಿಸಿದ್ನಲ್ಲ, ಈ ಒಂದು ಲಘುಗುರು ಹಾಕಿದ ನಂತರ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ವಿಭಾಗ ಮಾಡಿದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ ಭರ ಭರ ನಭ ಭಬರ, ಇದು ಯಮತರಾಜ ಬಾಣ ಸಲಗಂ ಅಂತಕ್ಕಂಥ ಒಂದು ಸೂತ್ರದೊಂದಿಗೆ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಓಕೆನಾ? ಇಲ್ಲಿ ಆಗಿದ ನಂತರ ಕೊನೆಗೆ ಏನು ಉಳಿತಪ್ಪ ಅಂದ್ರೆ ಲಘು ಮತ್ತು ಗುರು ಉಳಿತದೆ. ಇದಕ್ಕೆ ನಾವೇನಂತ ಕರಿತೇವೆ ಅಂದ್ರೆ ಉತ್ಪಲ ಮಾಲ ವೃತ್ತ ಅಂತ ನಾವು ಕರೀತೇವೆ. ಓಕೆನಾ? ನಿಮ್ಮ ತರಗತಿಯ ಶಿಕ್ಷಕರು ತಿಳಿಸ್ತಾ ಹೋಗ್ತಾರೆ. ಓಕೆ, ಆ ಅಂತಿದೆ, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ ಅಂತೀವಿ. ಓಕೆನಾ? ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಕಜ್ಜ ಕಾರ್ಯ ಅಂತಕ್ಕಂಥದ್ದು, ಅಜ್ಜ ಆರ್ಯ ಅಂತಕ್ಕಂಥದ್ದು. ಅನೇಕ ತತ್ಸಮ ತದ್ಭವಗಳನ್ನ ಆ ವಿಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಓಕೆನಾ? ಅದ್ರ ಬಗ್ಗೆ ತಿಳಿತಾ ಹೋಗ್ಬೋದು. ಇಲ್ಲಿ ನೋಡಿ, ಈ ಅಂತಿದೆ, ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರುಗಳನ್ನು ತಿಳಿಸಿ ಅಂತಿದೆ. ಓಕೆನಾ? ಇಲ್ಲಿ ನೋಡ್ತೋಣ, ಪಾರ್ಥ ಭೀಮರು ಅಂತಕ್ಕಂಥದ್ದು, ಪಾರ್ಥರು ಪ್ಲಸ್ ಭೀಮರು, ಇದು ದ್ವಂದ್ವ ಸಮಾಸ. ಓಕೆನಾ? ಈ ಸಮಾಸಗಳ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಓಕೆ, ಅಂತಕಾತ್ಮಜ, ಇಲ್ಲಿ ನೋಡಿದಾರೆ ಅಂತಕನ, ಅಂತಕನ ಅಂದ್ರೆ ಯಮ ಅಂತಕ್ಕಂಥ, ಆತ್ಮಜ ಯಾರೋ ಅವನು ಧರ್ಮರಾಯ, ಇದು ಬಹುರ್ವಿ ಸಮಾಸ. ಒಂದ್ ಚೆನ್ನಾಗಿ ನೆನ್ಪಿಟ್ಟಿವ್ರಿ ಮಕ್ಕಳೇ, ದೇವರ ಹೆಸರುಗಳು, ರಾಮಾಯಣ ಮಹಾಭಾರತದಲ್ಲಿ ಬರ್ತಕ್ಕಂಥ ಹೆಸರುಗಳೆಲ್ಲವೂ ಕೂಡ ಬಹುರೂಪಿ ಸಮಾಸ ಆಗಿರ್ತದೆ. ನಿಮಗೆ ಶಾರ್ಟ್ ಆಗಿ ನಿಮಗೆ ತಿಳಿಸ್ತೇನೆ ಅಷ್ಟೇನೆ. ಓಕೆನಾ? ದಿನಪ ಸುತ ಅಂದ್ರೆ ದಿನಪ ಅಂದ್ರೆ ಸೂರ್ಯ, ಆತನ ಸುತ ಅಂದ್ರೆ ಯಾರು, ಅವನ ಕರ್ಣ. ಓಕೆನಾ? ಆತನ ಮಗ ಕರ್ಣ ಅಂತಕ್ಕಂಥದ್ದು ಇಲ್ಲಿ ಬಹುರ್ವಿ ಸಮಾಸ ಆಗಿರುತ್ತೆ. ಏನಲ್ಲ, ದೇವರ ಹೆಸರುಗಳಾಗಿರ್ಲಿ ಅಥವಾ ಮಹಾಭಾರತ ರಾಮಾಯಣದಲ್ಲಿ ಬರ್ತಕ್ಕಂಥ ಹೆಸರುಗಳು ಎಲ್ಲವೂ ಕೂಡ ಬಹುರ್ವಿ ಸಮಾಸ ಆಗಿರುತ್ತೆ. ಶಾರ್ಟ್ ಆಗಿ ನೆನ್ಪಿಡ್ರಿ. ಓಕೆನಾ? ರೈಟ್.
ಇಲ್ಲಿ ನೋಡಿ ಮಕ್ಕಳೇ, ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತಿದೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಇದೆಯಲ್ಲ ಈ ಪದ್ಯ ಎಲ್ಲಿದೆ ನೋಡಿದಾರೆ, ಇದನ್ನ ನೆಲಕ್ಕಿರುವೆನೆಂದು ಬಗೆದಿರೆ ಅಂತಿದೆಯಾ? ಇಲ್ಲಿಂದ ಈ ಒಂದು ಪದ್ಯವನ್ನ ಅಲ್ಲಿ ಪೂರ್ಣಗೊಳಿಸಿ ಈ ಪದ್ಯವನ್ನ ಕಂಠಸ್ಥ ಹಾಕಿ. ಓಕೆ, ಆ ಅಂದ್ರೆ ಒಂದು ಏನ್ ಕೊಡಿದ್ರೆ ನೋಡ್ತೋಣ. ನೋಡಿ, ಇದು ನೋಡ್ತೋಣ ಎಲ್ಲಿದೆ, ಪುಟ್ಟಿದ ನೂರುವರು ಅಂತಿದೆಯಾ? ಇಲ್ಲಿಂದ ಇಲ್ಲಿಯವರೆಗೆ ನೀವೇನ್ ಮಾಡ್ತಾ ಹೋಗಿ ಬರಿತಾ ಹೋಗಿ, ಪೂರ್ಣಗೊಳಿಸಿದ ನಂತರ ಇದನ್ನ ಕಂಠಸ್ಥ ಹಾಕ್ತಾ ಹೋಗಿ ಮಕ್ಕಳೇ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಎಲ್ಲಾ ಪಾಠದ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. ಹಾಗೆ ನಿಮಗೆ ಯಾವ ಒಂದು ತರಗತಿಯ ಅಭ್ಯಾಸದ ವಿಡಿಯೋ ಬೇಕಂತ ಕಾನ್ಸ್ಟಲ್ ಕಾಲ್ ಮಾಡಿ, ಆ ವಿಷಯಕ್ಕೆ ತಕ್ಕಂತ ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you for watching. Bye.